ಯುವ ಸಂಭ್ರಮದ ಬಗ್ಗೆ ನಮ್ಮ ಜೊತೆ ಮಾತನಾಡೋದಕ್ಕೆ ಮೈಸೂರು ಮಹಾನಗರ ಪಾಲಿಕೆಯ ಡಿ ಸಿ ಕಂದಾಯ ವಿಭಾಗದವರು, ಅದ್ರ ಜೊತೆಗೆ ಈ ಒಂದು ಯುವ ಸಂಭ್ರಮ ಕಾರ್ಯಕ್ರಮದ ಕೋಆರ್ಡಿನೇಟರ್ ಸೋಮಶೇಖರ್ ಸರ್ ನಮ್ ಜೊತೆ ಇದ್ದಾರೆ. ಮಾತಾಡ್ಸೋಣ. ಸರ್ ನಮಸ್ಕಾರ, ಹೇಗಿದ್ದೀರಿ?
ನಮಸ್ಕಾರ, ಚೆನ್ನಾಗಿದೆ, ತುಂಬಾ ಚೆನ್ನಾಗಿದ್ದೀರಾ?
ಓಕೆ, ನಮ್ಗೆ ಮೈಸೂರಿಗೆ ಬಂದ ತಕ್ಷಣ ಈ ದಸರಾ ಅನ್ನೋದು ಒಂದ್ ಕಡೆ, ಯುವ ಸಂಭ್ರಮ ಅನ್ನೋದು ಇನ್ನೊಂದಷ್ಟು ಸಂಭ್ರಮನ ಹೆಚ್ಚಿಸ್ತಾ ಇದೆ. ನೀವು ಅದ್ರಲ್ಲಿ ಕೋಆರ್ಡಿನೇಟರ್ ಆಗಿದ್ದೀರಿ, ಜವಾಬ್ದಾರಿ ತಗೊಂಡಿದ್ದೀರಿ.
ಯುವ ಸಂಭ್ರಮ ಏನಿದೆ, ಇದು ನಮ್ಮ ದಸರಾಗೆ ಕಿಕ್ ಸ್ಟಾರ್ಟ್. ಯಾಕಂದ್ರೆ ರಾಜ್ಯದಾದ್ಯಂತ ಇರುವಂತಹ ಎಲ್ಲಾ ಕಾಲೇಜಿನ ಮಕ್ಕಳ ಪ್ರತಿಭೆ ಇಲ್ಲಿ ಅನಾವರಣ ಆಗುತ್ತೆ. ಸೊ ಟೈಟ್ಲ್ ಹೇಳುವಾಗ ಯುವ ಸಂಭ್ರಮ, ಅದಕ್ಕೋಸ್ಕರ ಒಂದು ಟೈಟ್ಲ್ ಸಾಂಗ್ ಕೂಡ ಮಾಡಿದ್ವಿ ಈ ಸರಿ. ಆ, ನನ್ ಜೊತೆ ಮನೋಜ್ ಅಂತ ರೈಟರ್, ನಾವಿಬ್ರು ಸೇರಿ ಬರೆದು ಅದನ್ನ ನಾನು ಡೈರೆಕ್ಟ್ ಮಾಡಿದೆ. ನೀತು ಅದಕ್ಕೆ ಮ್ಯೂಸಿಕ್ ಮಾಡಿದ್ರು. ವಿ ಪಿ ಸರ್ ಅದನ್ನ ಹಾಡಿದ್ರು. ಈಗ ಇನ್ಸ್ಟಾಗ್ರಾಮ್ ಅಲ್ಲೆಲ್ಲ ತಾವು ನೋಡಿರ್ಬೋದು, ಇದು become one of the trending song. ಯುವ ಸಂಭ್ರಮ, ಅದು ಕಲಾ ಸಂಗಮ, ಯುವ ಹೃದಯದ ಡಿಂಡಿಮ ಅಂತ ಮಾಡಿದ್ವಿ. ಇದ್ರಲ್ಲಿ ಏನಂದ್ರೆ, ನಾವು ಈ ಕಾರ್ಯಕ್ರಮ ಬರೀ ಮಕ್ಕಳಿಗೆ ಡ್ಯಾನ್ಸ್ ಮಾಡಿಸೋದು ಅಂತಲ್ಲ, ಇದು ಥೀಮ್ ಬೇಸ್ಡ್ ಪ್ರೋಗ್ರಾಮ್ ಇರುತ್ತೆ. ಸೊ ನಲ್ವತ್ತಕ್ಕೂ ಹೆಚ್ಚು ಥೀಮ್ಸ್ ಅನ್ನು ಕೊಟ್ಟಿದ್ವಿ. ನ್ಯಾಷನಲ್ ಇಂಟಿಗ್ರೇಷನ್ ಬಗ್ಗೆ, ಮತ್ತೆ ರೈತರ ಸಮಸ್ಯೆಗಳ ಬಗ್ಗೆ, ಮತ್ತೆ ಯೋಧರ ಬಗ್ಗೆ, ಆ, ಈ ತರ ಹಲವಾರು ನಲ್ವತ್ತು ಥೀಮ್ಸ್ ಕೊಟ್ಟಿದ್ವಿ. ಆ ಪ್ರಕಾರವಾಗಿ ಈ ಸರಿ ನಾನೂರ ಎಂಬತ್ತ ಏಳು ಕಾಲೇಜಸ್ ಪಾರ್ಟಿಸಿಪೇಷನ್ ಮಾಡಿದ್ದಾರೆ. ಸೊ ಎಲ್ಲರೂ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತಾ ಇದ್ದಾರೆ. ಟೀಮ್ ವರ್ಕ್ ಏನ್ ಮಾಡಿದ್ವಿ, ಅದು ಎಸ್ ಪಿ ಅವರ ಒಂದು ಗೈಡೆನ್ಸ್ ಅಲ್ಲಿ ಯುವ ಸಂಭ್ರಮ ಉಪಸಮಿತಿ, ಅದಕ್ಕೆ ಕಾರ್ಯಾಧ್ಯಕ್ಷರಾಗಿ ಆಶಪ್ಪ ಸರ್ ಎ ಸಿ ಅವರು ಇದ್ದಾರೆ. ಸಹ ಕಾರ್ಯಾಧ್ಯಕ್ಷರಾಗಿ ಶಿವಕುಮಾರ್ ಅಂತ, is managing the entire console. Timings ಎಲ್ಲ ಮೇಂಟೈನ್ ಮಾಡ್ಲಿಕ್ಕೆ ಅವರು is taking care. ಮತ್ತೆ ನಮ್ಮ ಝೋನಲ್ ಕಮಿಷನರ್ಸ್ ಹಾಕೊಂಡಿದ್ವಿ, ಪ್ರತಿಭಾ ಅವರು ಮತ್ತೆ ಗಿರೀಶ್, ಸಂದೀಪ್. ಸೊ ಎಂಟೈರ್ ಮತ್ತೆ ಜೊತೆಗೆ ನೂರಾರು volunteers. So and it's a team work. So ಹಾಗಾಗಿ ಈ ಅವಕಾಶ ಕೊಟ್ಟಂತ ಸರ್ಕಾರಕ್ಕೆ, ಜಿಲ್ಲಾಡಳಿತಕ್ಕೆ ಧನ್ಯವಾದಗಳು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ರೆವಿನ್ಯೂ ಡಿ ಸಿ ಆಗಿ ಅದೇ ಒಂಥರ ಜವಾಬ್ದಾರಿ, ಅಂಡ್ ಯುವ ಸಂಭ್ರಮ ಇದೊಂಥರ ಕಲರ್ಫುಲ್ ಜವಾಬ್ದಾರಿ, ಆ, ಎರಡಕ್ಕೂ ಏನ್ ಡಿಫ್ರೆನ್ಸ್ ಅನ್ಸುತ್ತೆ?
ಎರಡು ಖುಷಿ ಆಗುವಂತದ್ದೇ. ಒಂದು ಮ್ಯಾಂಡೇಟ್ ಜವಾಬ್ದಾರಿ ಇದೆ, ಇದು ನಿಮ್ಮ ಇಂಟ್ರೆಸ್ಟ್. ಸೊ ಮೈಸೂರಿನಲ್ಲಿರುವಂತ ಎಲ್ಲಾ ಅಧಿಕಾರಿಗಳು ಬೇರೆ ಬೇರೆ ಸಬ್ ಕಮಿಟೀಸ್ ಅಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಇದಾದ್ರೆ ಮೈಸೆಲ್ಫ್ ಬೀಯಿಂಗ್ ಎ ರೈಟರ್, ಮತ್ತೆ ಇದನ್ನ ಹಲವಾರು ವರ್ಷಗಳ ಕಾಲ ಇದಕ್ಕೆ ಮೊದಲು ಕೂಡ ನಾನು ವರ್ಕ್ ಮಾಡಿರೋದ್ರಿಂದ, ಆ, ನಮ್ಮ ಇಂಟ್ರೆಸ್ಟ್ ಯಾವ ಫೀಲ್ಡ್ ಅಲ್ಲಿ ಇದೆ ಆ ಒಂದು ಕಮಿಟಿ ಸಿಕ್ಬಿಟ್ಟಾಗ ಇನ್ನೂ ನೀವು it develop your energy. ಹಾಗಾಗಿ ಆ ಕೆಲಸ ಮಾಡುವಂತದ್ದು ಮಾಡಿದ್ವಿ. It's team work, ಎಲ್ಲರೂ ಒಳ್ಳೆ ವರ್ಕ್ ಮಾಡ್ತಾ ಇದ್ದಾರೆ.
ಈ ಕ್ರೌಡ್, ಈ ಡಾನ್ಸ್, ಆ ಪರ್ಫಾರ್ಮೆನ್ಸ್ ಎಲ್ಲ ನೋಡಿದ್ರೆ ಯಾರಿಗಾದ್ರೂ ನಾವು ಒಂದೆರಡು ಸ್ಟೆಪ್ ಹಾಕೋಣಪ್ಪ ಅಂತ ಅನ್ಸ್ಬಿಡುತ್ತೆ. ಸೊ ನೀವು ನಿಮ್ ಕಾಲೇಜ್ ಡೇಸ್ ನ ಅಂಡ್ ಈ ತರ ಕಲ್ಚರಲ್ ಪ್ರೋಗ್ರಾಮ್ಸ್ ನ ನೆನ್ಪ್ ಮಾಡ್ಕೊಳ್ಳೋದಾದ್ರೆ ಏನ್ ಹೇಳ್ತೀರಾ?
ಡೆಫಿನೆಟ್ಲಿ ಅದನ್ನೇ ಏನ್ ಕಾಲೇಜ್ ಡೇಸ್ ಅಲ್ಲಿ ಏನ್ ಮಿಸ್ ಮಾಡಿದ್ವಿ ಅದನ್ನ ಇಲ್ಲಿ ಕಂಪ್ಲೀಟ್ ಮಾಡ್ಕೊಳ್ತಾ ಇದೀವಿ. ಆಗ ರೈಟರ್ ಆಗ್ಬೇಕಿತ್ತು, ಯಾವ್ದೋ ಒಂದು ಸಾಂಗ್ ರೈಟ್ ಬರೆಯೋಣ, ಪರ್ಫಾರ್ಮ್ ಮಾಡೋಣ ಅಂತ ಹೇಳ್ತಾ ಇದ್ವಿ. ಆಗ ಇವತ್ತು ಎಲ್ಲರೂ ಸ್ಟೆಪ್ಸ್ ಮಾಡ್ತಾ ಇದಾರೆ. ಹೆಜ್ಜೆ ಜೊತೆ ಹೆಜ್ಜೆ ಸೇರಿದೆ ಅಂತ ಲೈನ್ ಶುರು ಮಾಡಿದ್ದು. ಆ, ಆ ಹೆಜ್ಜೆಗೆ ಸದ್ದು ಊರ ತುಂಬಾ ಕೇಳಿದೆ ಅಂತ ಮಾಡಿದ್ವಿ. ನೆಕ್ಸ್ಟ್ ಲೈನ್ ಅದು ಏನ್ ನಾವು ಲೈನ್ಸ್ ಬರ್ದಿದ್ವಿ, ಅದು ಇಲ್ಲಿ ಸಾಕ್ಷೀಕರಣ ಆಗ್ತಾ ಇದೆ.
ಸರ್, ಈ ಬರೆಯೋ ಹವ್ಯಾಸ ಅದೆಲ್ಲ ಯಾವಾಗಿಂದ ಸರ್? ಸ್ಟಡೀಸ್ ಮಾಡುವಾಗ್ಲೇನೆ ಇತ್ತಾ ಅಥವಾ?
ಹೌದು, ಮೊದ್ಲಿಂದ ಇದ್ದದ್ದು. ಈಗ ಒಂದು ಅವಕಾಶ ಸಿಕ್ಕಿದೆ, ಮತ್ತೆ ಅದು ತುಂಬಾ ಎಕ್ಸ್ಪೆಕ್ಟೆಡ್ ಗಿಂತ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ.
ಸರ್, ನಮ್ಮ ನಾಡ ಹಬ್ಬ ದಸರಾ ಬಗ್ಗೆ ಏನ್ ಹೇಳ್ತೀರಾ ಸರ್? ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆ, ನಮ್ಮ ಸಂಪ್ರದಾಯವನ್ನ ದೇಶ ವಿದೇಶಗಳಲ್ಲಿನ ಜನರು ಕೂಡ ನೋಡ್ತಾರೆ. ದಸರಾ ಬಗ್ಗೆ ಏನ್ ಹೇಳ್ತೀರಾ?
It's national festival. ಹಾಗಾಗಿ ಎಲ್ಲರೂ ಕೂಡ ಇದನ್ನ ಆಚರಣೆ ಮಾಡುವಂತದ್ದು ತುಂಬಾ ಖುಷಿಯಾಗಿ, ಎಸ್ಪೆಷಲಿ ಮೈಸೂರು ಭಾಗದಲ್ಲಿ ಇದ್ದವ್ರಿಗಂತೂ, ಆ, ನೀವು ಹೊರಗಡೆ ಬೇರೆ ಜಿಲ್ಲೆಯವ್ರಿಗೂ ಮೈಸೂರಲ್ಲಿ ಇದ್ದವ್ರಿಗೂ ದಸರಾ ಅಂದ್ರೆ ಅದು ವಿಶೇಷ. ಪ್ರತಿಯೊಬ್ಬರು ಮನೆಯಲ್ಲಿ ಅದರ ಸಂಭ್ರಮಾಚರಣೆಯಿಂದ ಮಾಡುವಂಥದ್ದು. ಸೊ ಇಲ್ಲಿ ಮೈಸೂರಿನಲ್ಲಿ ಕೆಲಸ ಮಾಡ್ತಾ ಇರೋದ್ರಿಂದ ಈ ಒಂದು ಅವಕಾಶ ಸಿಕ್ಕಿದೆ, ಹಾಗಾಗಿ ಖುಷಿ ಆಗುತ್ತೆ.
Thank you so much sir, happy Dasara.
Thank you. ಎಲ್ಲರಿಗೂ ಅಷ್ಟೇ ಒಳ್ಳೇದಾಗ್ಲಿ. ಹ್ಯಾಪಿ ದಸರಾ.